ಏನಮ್ಮ ಸ್ವೀಟಿ, ಸ್ವೀಟಿ, ಏನಮ್ಮ? ನೋಡಿ, ಎಲ್ಲ ಎದ್ದು ಹೊರಗಡೆ ಬಂದಿದೆ. ಸೊ ಅವ್ರ ಜಾಗದಲ್ಲಿ ಕೂತಿಲ್ಲ ಇವತ್ತು. ಏನಮ್ಮ? ಆ? ಏನ? ಬರಬೇಡ, ಈ ಕಡೆ ಬರಬೇಡ, ಅಲ್ಲೇ ಇರು. ಹಾಂ, ನೋಡಿ ನೋಡಿ ನೋಡಿ. ಮಿಲ್ಕಿ, ಏನಮ್ಮ ಮಿಲ್ಕಿ? ಹಾಂ, ಏನು ಹಂಗೆ ನೋಡೋದು? ಹಾಂ, ಏನು ಮಾಡ್ತಿದ್ಯಾ? ಅಲ್ಲಿ ನೋಡಿ ಹೆಂಗೆ ಮಾಡುತ್ತದು, ಎಷ್ಟು ಪ್ರೀತಿ ಮಾಡುತ್ತೆ ನೋಡಿ. ಇವರಿಬ್ರು ಅಣ್ಣ ತಮ್ಮ, ಇವರು ಅಣ್ಣ ತಮ್ಮ. ಆ? ಏನೋ ದೋಸ್ತು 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 ಇಬ್ರು. ಆ? ಏನು ಮಾಡ್ತಿದ್ದೀರಾ? ಹಾಲು ಕುಡಿದ್ರಾ? ಹಾಲು ಕುಡಿದ್ರಮ್ಮ? ಹಾಂ, ಹಾಲು ಕುಡಿದ್ರಾ? ಐ, ಇವ್ರು ಹೆಂಗೆ ಅಂದರೆ ಇವಾಗ ಒಳಗಡೆನೇ ಇರಲ್ಲ, ಆ ಟಬ್ಬೊಳಗೆ ಇರೋದಿಲ್ಲ, ಹೊರಗಡೆ ಬಂದ್ಬಿಡ್ತಾವೆ ಆಚೆ. ಒಂದು ಸ್ವಲ್ಪ ಹೊತ್ತು ಆಟಾಡಿ ಅಷ್ಟು ಒಟ್ಟಿಗೆನೇ ಒಂದೇ ಸರಿಗೆ ಮಲಗುತ್ತೆ. ಇಲ್ಲಿ ನೋಡ್ರಿ, ಒಬ್ಬರ ಮೇಲೆ ಒಬ್ಬರ ಮೇಲೆ ಮಲಗೋದು. ಹಿಂಗೆ. ಏನೇ ಮಿಲ್ಕಿ, ಮಿಲ್ಕಿ, ಏನಮ್ಮ?
ಬಾ.
ಏ ಅಮ್ಮ ಮಿಲ್ಕಿ, ಇವನಿದಾನಲ್ಲ, ಇವನು ಭಾರಿ ಶಾರ್ಪ್. ಇವನು ಇವರಿಬ್ರಿಗಿಂತಲೂ ಶಾರ್ಪ್ ಇವನು. ಏನೇ ಮುಸ್ರೆ ಮುಸ್ರೆ ಆಗಿದೆಯಾ? ಮುಸ್ರೆ ಸುಮ್ಮನಿದ್ದರಿಗೆ ನೋಡಿ ಮುಟ್ಟಕ್ಕೆ ಹೋಗೋದು ಹಂಗೆ ಅಲ್ಲ. ಹಾಂ, ಏನು ಮಾಡ್ತಿದ್ದೀರಿ ನೀವು? ಇಲ್ಲೋಡ ಮಿಲ್ಕಿ, ಏ ಮಿಲ್ಕಿಮ್ಮ, ಇದ್ರಮ್ಮ, ಇದು ಇದ್ರಮ್ಮ. ಇವಳು ಖುಷಿ, ಇವಳು ಖುಷಿ. ಐದು ಮಕ್ಕಳು ತಾಯಿ, ಐದು ಮಕ್ಕಳು ತಾಯಿ ಇದು ಅಲ್ಲನೇ ಖುಷಿ? ಹಾಂ, ಇಲ್ಲಿ ನೋಡಿ ಖುಷಿ, ಖುಷಿ ಮಕ್ಕಳು ಇವು.
ಕಾಲ್.
ಮುಟ್ಟಬಾರ್ದು, ಆ ರೀತಿ ಮಾಡಬಾರ್ದು. ಏಯ್, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ನೀನು ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿರು, ಇಲ್ಲಿರಪ್ಪ. ಹ್ಞೂ,
ಅದಕ್ಕೆ ಮಾತಾಡ್ಸೋದು.
ಕ್ಯೂಟ್ ಕ್ಯಾಟ್ಸು ಒಂದೇ ಸರಿ ಎದ್ದೇಳ್ತವೆ, ಒಂದೇ ಸರಿ ಆಟ ಆಡಿ ಮಲಗುತ್ತೆ. ಇದಕ್ಕೆ ಬೇರೆ ಏನೋ ಹಾಲೇನೂ ಇಲ್ಲ, ಇದು ತಾಯಿ ಹಾಲೇ ಕುಡಿತಾ ಇರೋದು ಇನ್ನು. ಏಮ್ಮ ಇಲ್ಲೋಡ ಮಣ್ಣು ಓನಪ್ಪ ಓನು. ಹಾಂ,
ಹತ್ತು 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 ಮೇಲೆ.
ಇನ್ನೂ 1 ಮಂತು ಆಗಿಲ್ಲ ನೋಡಿ ಇದು.
ಹತ್ತು
ಹುಟ್ಟಿ ಇನ್ನೂ 1 ಮಂತು ಆಗಿಲ್ಲ, ಆಗಲೇ ಹತ್ತೋದು ನಡೆಯೋದು ಎಲ್ಲ ಕಲ್ತ್ಬಿಟ್ಟು ಹುಟ್ಟಿ ಒಂದು ವಾರಕ್ಕೆ ಕಣ್ಣು ಬಿಟ್ಬಿಡುತ್ತೆ.
ಹತ್ತು ಹತ್ತು ಬೆಳಗ್ಗೆ
ಇದ್ರ ಹೆಸರು ಮಿಲ್ಕಿ. ಈ ಕಡೆ ಇದೆಯಲ್ಲ ಇದು ಸ್ವೀಟಿ, ಸ್ವೀಟಿ ಅದು. ಇದು ಟೈಗರು, ಇದು ಗಂಡು, ಎರಡು ಗಂಡು ಒಂದು ಹೆಣ್ಣಿದೆ. ಅಮ್ಮ
ಬೀಳ್ತೀನಿ.
ನೀನು ಇಲ್ಲಿ ಬಾ, ಇಲ್ಲಿರು.
ಇದೆಲ್ಲ ಸೇಮ್ ಅವ್ರ ಅಮ್ಮನ ಥರನೇ ಇದೆ.
ಹತ್ತು ಮಿಲ್ಕಿ.
ಫುಲ್ ಸೈಲೆಂಟ್, ಸೈಲೆಂಟ್ ಅಂದರೆ ಸೈಲೆಂಟ್ ಪಾಪ. ಏನಾದರೂ ಹಾಕಿದ್ರೆ ತಿನ್ನುತ್ತೆ, ಇಲ್ಲ ಅಂದರೆ ಇಲ್ಲ, ಅವರಮ್ಮ ಹಂಗೆ ಇರುತ್ತೆ.
ಹ್ಞೂ. ಅಯ್ಯೋ, ಅದು ಆಲ್ಟರ್ ನೋಡಿ, ಸೇಮ್ ಒಂದೇ ಥರ ಮಕ್ಕಂಡೈತಿ.
ಹ್ಞೂ, ಹಾಗೇನೆ ಅವೆಲ್ಲ ಒಂದೇ ಥರನೇ ಇರೋದು.
ಏನು ಬರ್ತೀಯ ಮೇಲೆ?
ನೀನು ಎಲ್ಲಿಗೆ ಹೊರಟೆ? ಎಲ್ಲಿಗೆ ಹೊರಟೆ? ಎಲ್ಲಿಗೆ ಹೊರಟೆ? ಹಾಂ, ಎಲ್ಲಿಗೆ ಹೊರಟಮ್ಮ? ಹಾಂ, ಎಲ್ಲಿಗೆ ಹೊರಟೆ? ಎಷ್ಟು ತುಂಟಾಟ ಮಾಡುತ್ತೆ ಗೊತ್ತಾ? ಅಯ್ಯೋ ರಮ, ಅಯ್ಯೋ ರಮ.
ಯಾಕೆ ಮಿಲ್ಕಿ ಸುಮ್ಮನೆ ಐತೆ ನೋಡು.
ಹ್ಞೂ, ಇವೆರಡು ಸುಮ್ಮನಿರ್ತವೆ, ಇದು ಸುಮ್ಮನೆ ಇರಲ್ಲ ಇದು. ಬಾ ಈ ಕಡೆ ಬಾ ನೀನು, ಬಾ, ಇಲ್ಲೇ ಇರು ಇವ್ರ ಜೊತೆ, ಅಲ್ಲೇ ಇರು, ಅವ್ರ ಜೊತೆ ಇರು. ಅದು ಎಳೆಯೋದು ನೋಡಿ.
ಸಾಕು ಬಿಡು.
ಅವು ಅಲ್ಲೇ ಇರಬೇಕು, ಮೂರು ಜನನೂ ಅಲ್ಲೇ ಇರಬೇಕು. ಹೊಡೆದು ಬಿಡ್ತೀನಿ ಬಂದುಬಿಟ್ರೆ. ನೋಡು ನೋಡು, ಅಲ್ಲೇ ಕೂರು, ಅಲ್ಲೇ ಕೂರು, ಅಲ್ಲೇ ಕೂರು, ಅಲ್ಲೇ ಕೂರು. ಅಮ್ಮೋ,
ಹತ್ರ ಬರಕ್
ಅಲ್ಲೇ ಇರಬೇಕು, ಮೂರು ಜನನು ಬರಬಾರ್ದು ಆಯ್ತಾ? ಅಲ್ಲೇ ಇರಬೇಕು, ಎಲ್ಲೂ ಬರಬಾರ್ದು. ಬಂದರೆ ಮಾತ್ರ ನೋಡಿ, ಅಲ್ಲೇ ಇರಬೇಕು.
ನೋಡೋದು.
ಏಯ್ ಟೈಗರ್, ಇಲ್ಲೇ ಇರ, ಇಲ್ಲೇ ಇರ, ಹೊಡಿತೀನಿ ಈಗ ಬಂದರೆ ಮಾತ್ರ.
ಅಷ್ಟು ತುಂಟಾಟ ನೋಡಿ ಹೆಂಗೆ ಮಾಡ್ತವೆ ಅಂತ.
ಹಾಂ, ಟೈಮ್ ಆಯ್ತು ನನಗೆ. ಓಕೆ.
ಅಲ್ಲೇ ಇರಬೇಕು. ಇವಾಗ ಬಂದರೆ ಮಾತ್ರ ಅಷ್ಟೇ. ಅಲ್ಲೇ ಸೈಲೆಂಟಾಗಿ ಕೂರಬೇಕು, ಅರ್ಥ ಆಯ್ತಾ? ಹಾಂ, ಸೈಲೆಂಟಾಗಿ ಕೂರಬೇಕು, ಅರ್ಥ ಆಯ್ತಾ ಚಿನ್ನಾರಿಗಳ? ನೋಡಿ ಎಷ್ಟು ಗಲಾಟೆ ಮಾಡ್ತಾರೆ ಅಂತೇಳಿ. ಹ್ಞೂ ಹ್ಞೂ ಅಮ್ಮ ಇಲ್ಲಿ ಬಾರಪ್ಪಿ, ಇಲ್ಲೇ ಇರಪ್ಪಿ ನೀನು, ಅಲ್ಲೇ ಇರು. ಪ್ರೀತಿ ಆಟ ಅದು, ಪ್ರೀತಿಯಿಂದ ಆಟ ಆಡೋದು. ಎಲ್ಲ ಅಲ್ಲೇ ಕೂರ್ಬೇಕು ಆಯ್ತಾ, ಬರಬಾರ್ದು. ಜಾಣ ಮರಿಗಳಲ್ಲ ನೀವು, ಅಲ್ಲೇ ಇರಿ, ಹತ್ತಬಾರ್ದು. ಲೈಸ್ ಮಿಲ್ಕಿ.
ಮಿರರ್ ಮೇಲೆ ಬಂದಿದ್ದ.
ಮೇಲೆ ಬಂದೈತೆ ನೋಡು, ಅದೇ ಮೇಲೆ ಬಂದೈತು.
ಹ್ಞೂ,
ಹ್ಞೂ, ಹೆದರ್ಕೊಂತ ಇದ್ದಾವ.
ಅವೆರಡು ಅಲ್ಲಿ ಮಾಡೋದು ನೋಡಿ, ಇದು ನೋಡಿ ಹೆಂಗೆ ಮಾಡುತ್ತೆ. ಏನಮ್ಮ? ಬಿದ್ಯಾ? ಹಾಂ, ಬಿದ್ಯಾ ಮತ್ತೆ? ಹ್ಞೂ, ಅಲ್ಲಿ ಹೋಗ್ಬಾರ್ದು. ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ ಇರು ಚಿನ್ನಿ, ಅಲ್ಲಿ ಹೋಗ್ಬಾರ್ದು, ಇಲ್ಲೇ ಇರು. ನೋಡು ಬರೋದು. ನೀನು ಬರ್ತೀಯ ಮೇಲೆ? ಹಾಂ,
ಏನಕ್ಕೆ ಎದುರ್ಕಂತಿದ್ದದ?
ಹ್ಞೂ, ಅದು ಅವೆರಡನ್ನು ನೋಡಿ, ಇದು ಮೇಲಿದೆಯಲ್ಲ ಅದಕ್ಕೆ ಅವೆರಡು ಕೆಳಗಿದಾವಲ್ಲ, ಅದು ನೋಡಿ ನೋಡಿ ಹಿಂಗೆ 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 ಮಾಡುತ್ತೆ, ಹೆದರ್ಕೊಳ್ಳೋ ಥರ.
ಏ ಮಿಲ್ಕಿ, ಯಾಕಮ್ಮ ನಾನು ಎದುರಿಸೋದು?
ಹ್ಞೂ, ನೋಡಿ. ಹಾಂ, ಏನಮ್ಮನೆ?
ನಂಗೆ ಬರಲ್ಲ.
ಹ್ಞೂ ಹ್ಞೂ ಹೆಂಗೆ ಮಾಡುತ್ತೆ ನೋಡೋದು, ಕೆಳಗಿರೋದು ನೋಡಿ, ಮುಟ್ಟೋದು, ಜಂಪ್ ಮಾಡೋದು.
ಅವು ಇವು.